ನವೆಂಬರ್ ಏಳರಂದು ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ಪಟ್ಟಣದಲ್ಲಿ ನಡೆದಿದ್ದಂತಹ ಬಸವರಾಜ ಹತ್ಯೆ ಪ್ರಕರಣವನ್ನ ಭೇದಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಆರೋಪಿ ಶ್ರೀನಿವಾಸ್ನನ್ನ ಬಂಧಿಸುವಲ್ಲಿ ಕೊನೆಗೂ ಕೂಡ ಹಿರಿಯೂರು ಪೊಲೀಸರು ಯಶಸ್ವಿಯಾಗಿದ್ದಾರೆ. ಆರೋಪಿ ಶ್ರೀನಿವಾಸ್ ಹಾಗೂ ಹತ್ಯೆಯಾದ ಬಸವರಾಜ್ ಇಬ್ಬರೂ ಕೂಡ ಸ್ನೇಹಿತರು. ಕಟ್ಟಡ ನಿರ್ಮಾಣಕ್ಕಾಗಿ ಶ್ರೀನಿವಾಸ್ ಬಸವರಾಜ್ನಿಂದ ಐವತ್ತು ಲಕ್ಷ ರೂಪಾಯಿ ಹಣ ಪಡೆದಿದ್ದಂತೆ. ಈ ಹಣದ ವಿಚಾರಕ್ಕೆ ಇಬ್ಬರ ಮಧ್ಯೆ ವೈಮನಸ್ಯ ಉಂಟಾಗಿತ್ತು. ಹಣಕ್ಕೆ ಅಗ್ರಿಮೆಂಟ್ ಮಾಡಿಸೋದಾಗಿ ಹೇಳಿದ್ದ ಶ್ರೀನಿವಾಸ್ ನವೆಂಬರ್ ಏಳರಂದು ಹಿರಿಯೂರಿಗೆ ಬಂದಿದ್ದಂತೆ. ಈ ವೇಳೆ ಬಸವರಾಜ್ನನ್ನ ಹತ್ಯೆಗೈದು ಶವವನ್ನ ನಿರ್ಮಾಣ ಹಂತದ ಕಟ್ಟಡದ ಹಿಂಭಾಗ ಹೂತಿದ್ದಂತೆ. ಇದಾದ ನಂತರ ಬಸವರಾಜ್ ಮಗನ ದಿಕ್ಕು ತಪ್ಪಿಸೋದಕ್ಕೆ ಯತ್ನಿಸಿದ್ದ ಶ್ರೀನಿವಾಸ್, ನಿಮ್ಮಪ್ಪ ಹತ್ತು ಲಕ್ಷ ರೂಪಾಯಿ ದುಡ್ಡು ಪಡೆದು ಹೋಗಿದ್ದಾರೆ ಅಂತ ಮಗನಿಗೆ ನಂಬಿಸಿದ್ನಂತೆ. ಕೊನೆಗೆ ಈ ಸಂಬಂಧ ಪ್ರಕರಣ ದಾಖಲಿಸಿಕೊಂಡಿದ್ದ ಹಿರಿಯೂರು ಪೊಲೀಸರು ಶ್ರೀನಿವಾಸ್ಗೆ ಪೊಲೀಸ್ ಭಾಷೆಯಲ್ಲಿ ವಿಚಾರಣೆ ನಡೆಸಿದಾಗ ಬಾಯ್ಬಿಟ್ಟಿದ್ದಾನೆ.
ಒಂದು ನಿಮಿಷ ಕೂತ್ಕೊಳ್ಳಿ ಸರ್. ಸರ್ ಇಲ್ಲ ಮುಂದೆ.
ನವೆಂಬರ್ ಏಳರಂದು ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ಪಟ್ಟಣದಲ್ಲಿ ನಡೆದಂತಹ ಬಸವರಾಜ ಹತ್ಯೆ ಪ್ರಕರಣವನ್ನ ಭೇದಿಸುವಲ್ಲಿ ಈಗ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಆರೋಪಿ ಶ್ರೀನಿವಾಸ್ನನ್ನ ಈಗ ಪೊಲೀಸರು ಬಂಧಿಸಿದ್ದಾರೆ. ಹಿರಿಯೂರು ಪೊಲೀಸರು ಈ ಪ್ರಕರಣವನ್ನ ಭೇದಿಸಿ ಈಗ ಆರೋಪಿ ಶ್ರೀನಿವಾಸ್ನನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನು ಆರೋಪಿ ಶ್ರೀನಿವಾಸ್ ಹಾಗೂ ಹತ್ಯೆಯಾದಂತಹ ಬಸವರಾಜ್ ಇಬ್ಬರು ಕೂಡ ಸ್ನೇಹಿತರು. ಕಟ್ಟಡ ನಿರ್ಮಾಣಕ್ಕಾಗಿ ಶ್ರೀನಿವಾಸ್ ಬಸವರಾಜ್ನಿಂದ ಐವತ್ತು ಲಕ್ಷ ರೂಪಾಯಿ ಹಣವನ್ನ ಪಡೆದಿದ್ದಂತೆ. ಈ ಹಣದ ವಿಚಾರಕ್ಕೆ ಇಬ್ಬರ ಮಧ್ಯೆ ವೈಮನಸ್ಯ ಉಂಟಾಗಿತ್ತು. ಹಣಕ್ಕೆ ಅಗ್ರಿಮೆಂಟ್ ಮಾಡಿಸೋದಾಗಿ ಹೇಳಿದ್ದ ಶ್ರೀನಿವಾಸ್ ನವೆಂಬರ್ ಏಳರಂದು ಹಿರಿಯೂರಿಗೆ ಬಂದಿದ್ದಂತೆ. ಈ ವೇಳೆ ಬಸವರಾಜ್ನನ್ನ ಹತ್ಯೆಗೈದು ಶವವನ್ನ ನಿರ್ಮಾಣ ಹಂತದ ಕಟ್ಟಡದ ಹಿಂಭಾಗ ಹೂತಿದ್ದಂತೆ. ಇದಾದ ನಂತರ ಬಸವರಾಜ್ ಮಗನ ದಿಕ್ಕು ತಪ್ಪಿಸೋದಿಕ್ಕೆ ಯತ್ನಿಸಿದ್ದ ಶ್ರೀನಿವಾಸ್, ನಿಮ್ಮಪ್ಪ ಹತ್ತು ಲಕ್ಷ ರೂಪಾಯಿ ದುಡ್ಡು ಪಡೆದು ಹೋಗಿದ್ದಾರೆ ಅಂತ ಮಗನಿಗೆ ನಂಬಿಸಿದ್ನಂತೆ. ಕೊನೆಗೆ ಈ ಸಂಬಂಧ ಪ್ರಕರಣ ದಾಖಲಿಸಿಕೊಂಡಿದ್ದ ಹಿರಿಯೂರು ಪೊಲೀಸರು ಶ್ರೀನಿವಾಸ್ಗೆ ಪೊಲೀಸ್ ಭಾಷೆಯಲ್ಲಿ ವಿಚಾರಣೆ ನಡೆಸಿದಾಗ ಆತ ಎಲ್ಲ ಕೂಡ ಬಾಯ್ಬಿಟ್ಟಿದ್ದಾನೆ.
ಒಂದು ನಿಮಿಷ ಕೂತ್ಕೊಳ್ಳಿ ಸರ್. ಸರ್ ಇಲ್ಲ ಮುಂದೆ.
ಬಂದ್ಬಿಡಿ ರಾತ್ರಿ, ನಾನು ನಿಮ್ಗೆ ದುಡ್ಡು ಕೊಡ್ತೀನಿ ಅಂತ ಕರೆದ್ಬಿಟ್ಟು ಆ ಅಗ್ರಿಮೆಂಟ್ ಮಾಡಿ ಕೊಡ್ತೀನಿ ಎಂದು ಹೇಳಿಬಿಟ್ಟು ಕರೆದು ಬಿಡ್ತಾರೆ. ಆಮೇಲೆ ಒಂದು ಎಂಟು ಗಂಟೆ ಸುಮಾರು ರಾತ್ರಿ ಅವರು ಇಲ್ಲಿ ಬಂದಾಗ ಎಲ್ಲ ಇಬ್ಬರು ತ್ರಿಶೂಲ್ ಲಾಡ್ಜಲ್ಲಿ ಎಲ್ಲ ಹೋಗಿ ಇದ್ಬಿಟ್ಟು ರಾತ್ರಿ ತನಕ ಅವರು ಏನು ಅಗ್ರಿಮೆಂಟ್ ಮಾಡಿ ಕೊಡ್ತಾ ಇಲ್ಲ, ಅವರೆಲ್ಲ ಸುತ್ತಾಕಿ ಬಿಡ್ತಾರೆ. ಡೌಟ್ ಬಂದು ಜಗಳ ಮಾಡಿದಾಗ ರಾತ್ರಿ ಒಂದು ಹನ್ನೆರಡುವರೆ ಸುಮಾರು ಈ ಮನೆ ಮೇಲೆ ಜಗಳ ಆಡಿದಾಗ ಇಬ್ಬರು ಜಗಳ ಮಾಡಿಕೊಂಡು ಒಂದು ಕಲ್ಲು ಅವರ ತಲೆ ಮೇಲೆ ಹಾಕಿ ಮರ್ಡರ್ ಮಾಡ್ತಾರೆ. ಮರ್ಡರ್ ಮಾಡಿಸ್ಬಿಟ್ಟು ಅದನ್ನ ಬಾಡಿಯನ್ನು ಮುಚ್ಚಾಕಬೇಕು ಎಂದು ಪ್ಲಾನ್ ಮಾಡಿ ಊರಿಂದ ರಿಲೇಷನ್ ಜಯರಾಮ್ ಒಬ್ಬರನ್ನು ಕರೆದು ಈ ಮನೆ ಹಿಂದೆ ಒಂದು ಟನಲ್ ಇದೆ, ಅದನ್ನ ಕೆಳಗಡೆ ಒಂದು ಪಿಟ್ ಇದೆ, ಅದರಲ್ಲಿ ಬಾಡಿ ಇಟ್ಟು ಅದನ್ನ ಮುಚ್ಚಾಕ್ಲಿಕ್ಕೆ ಪ್ಲಾನ್ ಮಾಡಿ ಅದು ಮುಚ್ಚಾಕಿ ಬಿಟ್ಟರು.
ನಮ್ಮ ಮಾವನವರು ಮನೆ ಕಟ್ಟಿಸ್ಬೇಕು ನಾನು ಹಿರಿಯೂರಲ್ಲಿ, ನನಗಿಲ್ಲಿ ಇಲ್ಲಿ ಮಾ ಇಲ್ಲ ಒಂದು ಆಸ್ತಿ ಮಾಡ್ಬೇಕು ನನಗೆ ಅಂತ ತುಂಬ ಆಸೆ ಇದೆ, ನನಗೆ ಅದಕ್ಕೆ ಹಣಕಾಸಿಲ್ಲ, ನಾನಿಲ್ಲೊಂದು ವಾಣಿಜ್ಯ ಇಲಾಖೆನೂ ಕಟ್ಟಬೇಕು ಅಂತಿದ್ದೀನಿ, ಅದಕ್ಕೋಸ್ಕರ ನನಗೆ ಸಹಾಯ ಮಾಡು ಅಂತ ಕೇಳ್ಕೊಂಡ್ರು ನಮ್ಮ ತಂದೆ ಹತ್ರ. ಅದಕ್ಕೆ ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿದರು. ಅದು ಸ್ವಲ್ಪ ಸ್ವಲ್ಪವಾಗಿ ಹಣ ಕೊಡ್ತಾ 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 ಒಂದು ಐವತ್ತು ಲಕ್ಷ ಗಂಟೆ ಬೆಳೆದ್ಬಿಡ್ತು. ಅದಕ್ಕೆ ಯಾವುದೇ ಒಂದು ದಾಖಲಾತಿ ಮಾಡಿಸಿರ್ಲಿಲ್ಲ. ಅದಕ್ಕೆ ನಾನು ಅಗ್ರಿಮೆಂಟ್ ಮಾಡಿಸ್ಕೊಡ್ತೀನಿ ಅಂತ ಲಾಸ್ಟ್ ಟೈಮ್ ಹೋದಾಗ ಹೇಳಿ ಏಳನೇ ತಾರೀಕು ಯಾ ನೀನು ಯಾರಿಗೂ ಹೇಳ್ಬೇಡ, ನಾನು ಇಲ್ಲೇ ಅಗ್ರಿಮೆಂಟ್ ಮಾಡಿಸ್ಕೊಡ್ತೀನಿ ನಿನಗೆ ಬಾ ಅಂತ ಹೇಳಿ ಕರ್ಸ್ಕೊಂಡಿದ್ದಾರೆ. ನಮ್ಮ ಮಾವನವ್ರಿಗೆ ಈ ವಿಷಯದ ಬಗ್ಗೆ ವಿಚಾರಿಸಿದಾಗ ನನ್ನ ಹತ್ರನೇ ಹತ್ತು ಲಕ್ಷ ಇಸ್ಕೊಂಡು ಎಲ್ಲೋ ಹೋಗ್ಬಿಟ್ರು, ಈ ವಿಷಯದ ಬಗ್ಗೆ ನಾನು ನಾಳೆ ಬಂದು ನಿಮ್ಮ ಹತ್ರ ಮಾತಾಡ್ತೀನಿ, ನೀನು ಯಾರಿಗೂ ಹೇಳ್ಬೇಡ, ಯಾರಿಗೂ ಕಂಪ್ಲೇಂಟ್ ಮಾಡೋಕೆ ಹೋಗ್ಬೇಡ, ಗಾಬರಿ ಪಟ್ಕೊಂಬಿಡಿ, ನಾನು ಪ್ರಮಾಣ ಮಾಡೋಗಿದ್ದಾರೆ, ಎಲ್ಲೋಗಿದ್ದಾರೆ ಅಂತ ಹೇಳಿದ್ದಾರೆ. ಅವ್ರ ಹತ್ರ ಇನ್ನೊಂದು ಮೊಬೈಲ್ ಇತ್ತು, ಎಲ್ಲೋ ಆ ಮೊಬೈಲ್ ತೊಗೊಂಡೋಗಿದ್ದಾರೆ, ನನಗೆ ಫೋನ್ ಮಾಡ್ತಾರೆ, ಇಲ್ಲಿ ನಿನಗೂ ಫೋನ್ ಮಾಡ್ತಾರೆ, ಕಾಯಿರಿ ಅಂದ್ಬಿಟ್ಟು ಹತ್ತನೇ ತಾರೀಕು ಬಂದು ಮತ್ತೆ ಮನೇಲಿ ಅದೇ ವಿಷಯ ಹೇಳ್ತಾರೆ. ಹದಿನೈದು ದಿನ ಬಿಟ್ಕೊಂಬಂದಿಲ್ಲ, ನಾವೇನು ಮಾಡ್ಬೇಕು, ಅದಕ್ಕೆ ನಾನು ಜವಾಬ್ದಾರಿ ಇಲ್ಲ, ಅದಕ್ಕೆ ನಾನು ಹೊಣೆ ಅಲ್ಲ, ಅದು ಬಂದಿಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ, ನೀವೇನು ಮಾಡಬೇಕು ಕಂಪ್ಲೇಂಟ್ ಮಾಡಬೇಕು ಕೊಟ್ಕೊಳ್ಳಿ ಅಂದರು. ಸರಿ ಅಂತ ಹೋಗಿ ಕಂಪ್ಲೇಂಟ್ ಕೊಡಬೇಕಾದ್ರೆ ಅವ್ರ ಜೊತೆನೇ ಕರ್ಕೊಂಬಂದಿಲ್ಲ ಕಂಪ್ಲೇಂಟ್ ಕೊಟ್ಟರು ಹಿರಿಯೂರಲ್ಲಿ. ಕೋರ್ಟಲ್ಲಿ ಎ ಬಿ ಎಸ್ ಕಾರ್ಪಸ್ ಹಾಕ್ಕೊಂಡೆ. ಅಲ್ಲಿ ಇಲ್ಲಿ ಒಂದು ಎರಡು ಮೂರು ಕಡೆ ಪಿಟಿಷನ್ ಕೊಟ್ಟಿದ್ದೆ. ಅದರಿಂದ ಎಪ್ಪತ್ತೈದು ದಿನ ಎಪ್ಪತ್ನಾಲ್ಕು ದಿನ ಆದಮೇಲೆ ವಿಷಯ ಗೊತ್ತಾಗಿದೆ ಸರ್ ನಮಗೆ.
ಓಕೆ, ಇದು ಆರೋಪಿ ಯಾವ ರೀತಿ ಸಿಕ್ಕಿಬಿದ್ದ ಅನ್ನುವಂತಹ ವಿಚಾರವಾಗಿ ಐವತ್ತು ಲಕ್ಷ ಹಣವನ್ನ ಆತ ಸಾಲ ಮಾಡಿರೋದು ಮಾತ್ರವಲ್ಲ, ಈ ಹಣಕ್ಕೆ ದಾಖಲಾತಿ ಕೊಡ್ತೀನಿ, ಅಗ್ರಿಮೆಂಟ್ ಮಾಡಿಸೋಣ ಅಂತ ಬಸವರಾಜ್ನನ್ನ ಕರೆದು ಆತನಿಗೆ ಹಣವನ್ನು ಕೊಡದೆ ಆತನ ಜೀವವನ್ನ ತೆಗೆದಂತಹ ಶ್ರೀನಿವಾಸ್ ನಂತರ ಬಸವರಾಜ್ ನನ್ನ ಕೈಯಿಂದನೇ ಹತ್ತು ಲಕ್ಷ ರೂಪಾಯಿ ತಗೊಂಡು ಹೋಗಿದ್ದಾನೆ ಅಂತ ಆತನ ಪುತ್ರನನ್ನ ಮತ್ತೆ ಬಂಧು ಬಂಧು ಬಾಂಧವರನ್ನ ನಂಬಿಸಿ ನಂಬಿಸಿ ಮೋಸ ಮಾಡಿರುವಂತಹ ರೀತಿ ಇದು. ಈಗ ಆ ಸ್ನೇಹಿತನ ದುಷ್ಕೃತ್ಯ ಎಲ್ಲ ಕೂಡ ಬಯಲಾಗಿದೆ. ಪೊಲೀಸ್ ಭಾಷೆಯಲ್ಲಿ ಆತನನ್ನ ವಿಚಾರಿಸಿದಾಗ ಆತ ತೆಗೆದುಕೊಂಡಿದ್ದ ಸಾಲ ಮಾತ್ರವಲ್ಲ, ಆ ಹಣಕ್ಕಾಗಿ ಆತ ಬಸವರಾಜ್ನನ್ನ ಕರೆಸಿ ಕೊಂದಂತಹ ವಿಚಾರವನ್ನ ಕೂಡ ಬಾಯಿ ಬಿಟ್ಟಿದ್ದಾನೆ. ಒಟ್ಟಾರೆ ಹಣಕ್ಕಾಗಿ ಅಗ್ರಿಮೆಂಟ್ ಮಾಡಿಸೋದಾಗಿ ಹೇಳಿ ಅಮಾಯಕ ಸ್ನೇಹಿತನನ್ನ ಹತ್ಯೆಗೈದಿರುವಂತಹ ಘಟನೆ ಇದು.
ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್. ಬಸವರಾಜ್, ಇಲ್ಲಿ ಶ್ರೀನಿವಾಸ್ ಆರೋಪಿ ಯಾವ ರೀತಿ ಸಿಕ್ಕಿ ಬಿದ್ದಿರೋದು, ಆತನನ್ನ ಹೇಗೆ ಪೊಲೀಸರು ಹಿಡಿಯೋದಿಕ್ಕೆ ಸಾಧ್ಯ ಆಯ್ತು?
ಸುಕನ್ಯಾ, ಬೆಂಗಳೂರಿನ ಹೆಗ್ಗನಹಳ್ಳಿ ಮೂಲದ ಟಿ ಆರ್ ಬಸವರಾಜ್ ಮತ್ತು ಹಿರಿಯೂರು ತಾಲೂಕಿನ ವಡ್ಡನ.